ಇವತ್ತು ಕಟೀಲಿನ ಯಕ್ಷಗಾನ ಮೇಳಗಳ ತಿರುಗಾಟ ಅಂತ್ಯವಾಗಿ ಕೊನೆಯ ಯಕ್ಷಗಾನ ಪತ್ತನಾಜೆ ಆಟದ ಶುಭ ದಿನದಲ್ಲಿ ನಾವಿದ್ದೇವೆ. ಪ್ರತಿ ವರ್ಷವೂ ಮೇಳ ಹೊರಡ ಹೊರಡುವುದು ಮತ್ತು ಕೊನೆಯಾಗುವುದು ಕಟೀಲಿನಲ್ಲಿ ಒಂದು ಉತ್ಸವದ ರೀತಿಯಲ್ಲಿ ವಿಶೇಷವಾಗಿ ನಾವು ಆಚರಣೆ ಮಾಡ್ತೇವೆ. ಅದೇ ರೀತಿ ಇವತ್ತಿಗೂ ಆ ಆಚರಣೆ ನಡೀತಾ ಇದೆ. ಪ್ರತಿ ವರ್ಷವೂ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆಯು ಹೆಚ್ಚಾದಂತೆ ಯಕ್ಷಗಾನ ಸೇವೆ ಮಾಡಬೇಕು ಅಂತ ಆಸೆ ಹೊತ್ತಂತಹ ಭಕ್ತಾದಿಗಳ ಸಂಖ್ಯೆಯು ಹೆಚ್ಚಾಗ್ತದೆ. ಆದ್ದರಿಂದ ಒಟ್ಟು ಆರು ಮೇಳಗಳು ಕಟೀಲಿನಲ್ಲಿ ಇದೆ. ಒಂದನೇ ಮೇಳ ಯಾವಾಗ ಆರಂಭ ಆದದ್ದು ಎನ್ನುವಂತಹ ವಿಚಾರ ಇಲ್ಲಿ ನಮಗೆ ಗೊತ್ತಿರುವುದಿಲ್ಲ. ಎರಡನೇ ಮೇಳ ನಮ್ಮಲ್ಲಿ ಆರಂಭ ಆದದ್ದು ಅದು ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸ್ವಿಯಲ್ಲಿ. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಮೂರನೇ ಮೇಳ, ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ಅಲ್ಲ,
ನಾಲ್ಕನೇ ಮೇಳ.
ಒಂದನೇ ಮೇಳ ಮೊದಲು ಆಗಿದೆ. ಸಾವಿರದ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಎರಡನೇ ಮೇಳ, ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ಮೂರನೇ ಮೇಳ, ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ನಾಲ್ಕನೇ ಮೇಳ ಆಗಿತ್ತು. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಐದನೇ ಮೇಳ ಮತ್ತು ಹದಿಮೂರು ಹದಿನಾಲ್ಕರಲ್ಲಿ ಆರನೇ ಮೇಳ. ಹೀಗೆ ಆರು ಮೇಳಗಳ ಒಳಗೊಂಡಂತಹ ಕಟೀಲು ಮೇಳ. ಆರು ಮೇಳ ಇರುವಂತಹ ಬೇರೆ ಯಾವುದೇ ದೇವಸ್ಥಾನಗಳಿಲ್ಲ, ಕಟೀಲು ಮಾತ್ರ ಇರುವಂಥದ್ದು. ಈಗಾದರೂ ನಮ್ಮ ಮೇಳದ ಮೇಳಕ್ಕೆ ಯಕ್ಷಗಾನಗಳ ಮುಂಗಡ ಕಾದಿರಿಸುವಂತಹ ಸೇವೆಗಳ ಸಂಖ್ಯೆ ಪ್ರತಿ ವರ್ಷವೂ ಹೆಚ್ಚಾಗ್ತಾ ಇದೆ. ನಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಒಟ್ಟು ನಾಲ್ನೂರ ಐವತ್ತು ಕಾಯಂ ಆಟಗಳಿವೆ ಪ್ರತಿ ವರ್ಷ ಆಡಿಸುವವು. ಅದನ್ನು ಬಿಟ್ಟೇ ನಾವು ಉಳಿದ ಆಟಗಳನ್ನು ನಾವು ಕೊಡಬಹುದಾಗಿದೆ. ತುಂಬ ಅವಸರ ಇದ್ದವರಿಗೆ ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಆರಂಭಿಸಿದಾಗೆ ತತ್ಕಾಲ ಎನ್ನುವಂತಹ ಯೋಜನೆಯಲ್ಲಿ ಒಟ್ಟು ಇನ್ನೂರ ನಲವತ್ತು ಆಟಗಳನ್ನು ನಾವು ಹಂಚುತ್ತೇವೆ. ಉಳಿದದ್ದು ಮುಂಗಡ ಕಾದಿರಿಸಲು ಇರುವ ಕೊಡತಕ್ಕಂತಹ ವ್ಯವಸ್ಥೆಯನ್ನು ನಾವು ಆರಂಭಿಸಿದ್ದೇವೆ. ನಾವು ಲೆಕ್ಕ ಹಾಕ್ತಾ ಹೋಗುವಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನ್ನೂರ ಒಂದು ಬುಕ್ಕಿಂಗ್ ಇತ್ತು, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರುನೂರ ಮೂವತ್ತು, ಹೀಗೆ ಹೆಚ್ಚಾಗ್ತಾ ಹೋಗಿ ಕಳೆದ ವರ್ಷ ಎಂಟುನೂರ ನಲವತ್ತ್ನಾಲ್ಕು ಯಕ್ಷಗಾನ ಸೇವೆಗಳು ಪುನಃ ಬುಕ್ ಆಗಿದೆ, ಹೊಸ ಆಟಗಳು.
ಹೊಸ ಹೊಸ ಆಟ.
ಇದನ್ನೆಲ್ಲವನ್ನು ನಮಗೆ ಸರಿದೂಗಿಸಲಿಕ್ಕೆ ಆಗ್ತಾ ಇಲ್ಲ. ಭಕ್ತಾದಿಗಳು ತತ್ಕಾಲನಲ್ಲೇ ನಮಗೆ ಆಟ ಕೊಡಿ ಎನ್ನುವಂತಹ ಒಂದು ಒತ್ತಡವನ್ನು ತರುವಂತಹ ವ್ಯವಸ್ಥೆ ಈಗ ಆರಂಭ ಆಗಿದೆ. ಆಗ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಅದು ಜೆನ್ವಿನ್ ಹೌದಾ ಅಲ್ವಾ ಎನ್ನುವಂತಹ ಯೋಚನೆ ಮಾಡಿ ಆಮೇಲೆ ಹಾಗಾಗಿ ತತ್ಕಾಲ ಮೂಲಕ ಆದರೂ ಕೊಡಿ ಎನ್ನುವಂತಹ ರೀತಿಯಲ್ಲೇ ಭಕ್ತಾದಿಗಳು ಮುಗಿಬೀಳ್ತಾ ಇದ್ದಾರೆ. ಇಂತಹ ಒಂದು ಒತ್ತಡವನ್ನು ನಿಯಂತ್ರಿಸುವ ಸಲುವಾಗಿ ಏಳನೇ ಮೇಳ ಮಾಡಿದರೆ ಹೇಗೆ ಎನ್ನುವಂತಹ ವಿಚಾರ ನಮ್ಮ ಮುಂದೆ ಇತ್ತು. ಅದರ ಒಂದು ಸಾಂದರ್ಭಿಕವಾಗಿ ಮತ್ತು ದೇವರ ವ್ಯವಸ್ಥೆ ಅಂತ ನಾವು ಯೋಚನೆ ಮಾಡಿದ್ದೇವೆ. ಸ್ವಲ್ಪ ಮಟ್ಟಿನ ಒಂದು ವ್ಯವಸ್ಥೆಗೋಸ್ಕರ ಆಗ್ಬೋದಾ ಬೇಡವಾ, ನಮಗೆ ಮಾಡಲಿಕ್ಕೆ ಸಾಧ್ಯ ಉಂಟಾ ಇಲ್ವಾ ಎನ್ನುವಂತಹ ವಿಮರ್ಶೆಗಾಗಿ ಒಂದು ವರ್ಷಗಳ ಕಾಲ ನಿರಂತರವಾಗಿ ಆಡಳಿತ ಮಂಡಳಿ ಮತ್ತು ಮೇಳದ ಸಂಚಾಲಕರೊಂದಿಗೆ ಈ ಬಗ್ಗೆ ಸಂವಹನ ನಡೀತಾ ಇತ್ತು. ನಮ್ಮ ಕಟೀಲು ಮೇಳದ ಯಕ್ಷಗಾನಗಳ ಮೇಳವನ್ನು ಹೆಚ್ಚು ಮಾಡತಕ್ಕಂತಹ ಇಷ್ಟು ವರ್ಷಗಳಲ್ಲಿ ಇಷ್ಟು ಮೇಳಗಳನ್ನು ಹೆಚ್ಚು ಮಾಡುವಾಗಲೂ ದೇವರಲ್ಲಿ ಹೂ ಹಾಕಿ ದೇವರ ಒಪ್ಪಿಗೆ ಇದೆಯೋ ಇಲ್ಲವೋ ಎನ್ನುವಂತಹ ಕೇಳುವ ಸಂಪ್ರದಾಯ ನಾವು ಇಟ್ಕೊಂಡಿದ್ದೇವೆ. ದೇವರ ಒಪ್ಪಿಗೆ ಇದ್ದರೆ ಮಾತ್ರ ಆರಂಭಿಸುವುದು, ಇಲ್ಲದಿದ್ದರೆ ಆರಂಭ ಮಾಡುವುದಿಲ್ಲ ಅಂತ. ಹಾಗಾಗಿ ಇವತ್ತಿನ ದಿವಸ ದೇವರ ಮಹಾಪೂಜೆ ಮುಗಿದ ಮೇಲೆ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ವಾಸುವಾಸಣ್ಣರ ಪ್ರಾರ್ಥನೆಯೊಂದಿಗೆ ದೇವರಲ್ಲಿ ಈ ಬಗ್ಗೆ ನಾವು ಕೇಳಿದಾಗ ದೇವರ ಸಂಪೂರ್ಣ ಒಪ್ಪಿಗೆಯ ಸೂಚನೆ ಬಂದ ಕಾರಣ ಏಳನೇ ಮೇಳವನ್ನು ಮಾಡುವುದು ದೇವರು ಅದಕ್ಕೆ ನಮ್ಮ ಪ್ರೋತ್ಸಾಹಕ್ಕಿರ್ತಾರೆ, ಅನುಗ್ರಹಕ್ಕಿರ್ತಾರೆ ಅನ್ನುವಂತಹ ವಿಶ್ವಾಸದಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಟೀಲು ಮೇಳಗಳ ತಿರುಗಾಟ ಏಳು ಮೇಳಗಳಿಂದ ನಡೀತದೆ ಎನ್ನುವಂತಹ ಸಂತೋಷದ ವಿಚಾರವನ್ನು ನಿಮ್ಮ ಮುಂದೆ ಹಂಚಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಈ ವರ್ಷ ನವೆಂಬರ್ ಹದಿನಾರನೇ ತಾರೀಕು ಭಾನುವಾರ ಕಟೀಲು ಮೇಳ ಹೊರಡುವಂತಹ ಒಂದು ದಿನ ಅಂತ ನಿಗದಿಯಾಗಿದೆ. ಅದು ಕಟೀಲಿನ ದೀಪೋತ್ಸವ ಮುಗಿದ ನಂತರ ಒಳ್ಳೆಯ ದಿನದಲ್ಲಿ ಹೊರಡುವಂಥದ್ದು. ಹಾಗಾಗಿ ನವೆಂಬರ್ ಹದಿನಾರನೇ ತಾರೀಕು ಸ್ವಲ್ಪ ಬೇಗ, ಅಧಿಕ ಮಾಸ ಬಂದರೆ ತಡ ಆಗ್ತದೆ. ಈಗ ಅಧಿಕ ಮಾಸ ಇಲ್ಲದ ಕಾರಣ ಬೇಗ ಬೇಗ ಆಗ್ತಾ ಬಂತೆ ಇದೆ. ಈ ವರ್ಷ ನವೆಂಬರ್ ಹದಿನಾರನೇ ತಾರೀಕಿಗೆ ಆರಂಭ ಆಗ್ತದೆ. ಆ ದಿನ ಆರಂಭೋತ್ಸವ ಎನ್ನುವುದನ್ನು ನಾವು ಮಾಡಲಿಕ್ಕಿದ್ದೇವೆ. ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕಿಗೆ ಸಾಲಿಗೆ ಆಗತಕ್ಕಂತಹ ಏಳನೆಯ ಮೇಳದ ದೇವರ ಸೂಚನೆಯನ್ನು ಸಂತೋಷದಿಂದ ಭಕ್ತಾದಿಗಳಿಗೂ ಸಂತೋಷ ಆಗಬೇಕೆನ್ನುವ ದೃಷ್ಟಿಯಿಂದಾಗಿ ಹಂಚಿಕೊಳ್ಳಿಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಭಕ್ತಾದಿಗಳಿಗೆ ಒಂದು ಹಂತದಲ್ಲಿ ಮೇಳದ ಆ ಒಂದು ಒತ್ತಡ ಕಡಿಮೆ ಆಗಿದೆ ಎನ್ನುವುದನ್ನು ತಿಳಿಸಬೇಕು. ಮುಂಗಡ ಕಾದಿರಿಸಿದ ಆಟವೇ ಸುಮಾರು ಏಳು ಸಾವಿರಕ್ಕಿಂತ ಮೇಲಿದೆ. ಅವರಿಗೆ ಇನ್ನೂ ಅಷ್ಟು ಕಾಯಲಿಕ್ಕಿಲ್ಲ, ಸ್ವಲ್ಪ ಕಡಿಮೆ ಕಾದರೆ ಸಾಕು, ನಮ್ಗೆ ಆಟ ಸಿಗ್ತದೆ ಎನ್ನುವಂತಹ ಒಂದು ಆಶಾಭಾವನೆ ಮೂಡಬೇಕೆನ್ನುವಂಥದ್ದು ಈ ಪತ್ರಿಕಾಗೋಷ್ಠಿಯ ಪ್ರಧಾನ ಉದ್ದೇಶ. ಹಾಗಾಗಿ ಎಲ್ಲ ಪತ್ರಿಕಾ ಪ್ರತಿನಿಧಿಗಳಲ್ಲಿ ಕೇಳುವಂಥದ್ದು, ಈ ಏಳನೇ ಮೇಳ ಆರಂಭ ಆಗುವಂತಹ ವಿಚಾರವನ್ನು ತಮ್ಮ ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಬಿತ್ತರಿಸಿ ಎಲ್ಲ ಭಕ್ತಾದಿಗಳಿಗೆ ತಿಳಿಸುವ ಮೂಲಕವಾಗಿ ಅವರಿಗೆ ಸಂತೋಷ ಕೊಡುವಲ್ಲಿ ತಮ್ಮ ಪಾತ್ರವನ್ನು ಕಂಡುಕೊಳ್ಳಬೇಕೆನ್ನುವಂತಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಯಕ್ಷಗಾನ.
ಯಕ್ಷ ನಮಗೆ ಆಗುವಂಥದ್ದಾದರೂ ಸಹ ಎಲ್ಲ ಪುರಾಣಿಕ ಪೌರಾಣಿಕ ಪ್ರಸಂಗಗಳನ್ನು ನಾವು ಆಡ್ತೇವೆ. ಪುರಾಣಕ್ಕೆ ಸಂಬಂಧಪಟ್ಟಂತಹ ಪಟ್ಟಂತಹ ಹೊಸ ಪ್ರಸಂಗಗಳಿದ್ದರೂ ಸಹ ಅದು ಕಟೀಲು ಮೇಳದಲ್ಲಿ ಆಡತಕ್ಕಂತಹ ಕ್ರಮ ಇದೆ. ಒಟ್ಟು ಪೌರಾಣಿಕ ಪ್ರಸಂಗ ಆಗಿರಬೇಕು. ಉದಾಹರಣೆಗೆ ಮೊನ್ನೆ ವಾಸುದೇವ ಶರಣರ ಸೇವಾ ಇದರಲ್ಲಿ ಲೋಕಮಾತೆ ಸುರಭಿ ಜಾತಿ ಅಂತ ಒಂದು ಹೊಸ ಪ್ರಸಂಗವನ್ನು ಅಂಡಾಲ ದೇವಿಪ್ರಸಾದ್ ಶೆಟ್ಟರು ಬರೆದಿದ್ದರು. ನಂದಿನಿಯ ಕಥೆಯಾಗಿತ್ತು, ಅದನ್ನು ನಾವು ಆಡಿ ತೋರಿಸಿದ್ದೆವು. ಅವು ಪೌರಾಣಿಕ ಪ್ರಸಂಗ ಬಿಟ್ಟು ಬೇರೆ ಪ್ರಸಂಗ ಆಡುವುದಿಲ್ಲ.
ದೇವಿ ಮಹಾತ್ಮೆ ಎಷ್ಟು?
ದೇವಿ ಮಹಾತ್ಮೆ ಈ ವರ್ಷ ಒಟ್ಟು
ಐನೂರ ತೊಂಬತ್ತೇಳು ಐನೂರ ತೊಂಬತ್ತೇಳು.
ಐನೂರ ತೊಂಬತ್ತೇಳು ಯಕ್ಷಗಾನಗಳಾಗಿದೆ ಅಂತೆ. ನಮ್ಮ ದೇವಸ್ಥಾನಕ್ಕೆ ಇನ್ನೂ ಪೂರ್ಣ ಮಾಹಿತಿ ಬರಬೇಕಷ್ಟೇ. ಒಟ್ಟು ದೇವಿ ಮಹಾತ್ಮೆ ಎಲ್ಲ ಕಡೆಯಲ್ಲಿ ಹೆಚ್ಚಾಗುವಂಥದ್ದು. ಅದು ಬಿಟ್ಟರೆ ಕಟೀಲು ಕ್ಷೇತ್ರ ಮಹಾತ್ಮೆ ಮತ್ತು ಲಲಿತೋಪಾಖ್ಯಾನ. ಕಟೀಲಿನಲ್ಲಿ ಈ ಮೂರು ಪ್ರಸಂಗಗಳಾಗದೇ ಇರೋ ಕಾರಣ ಕಟೀಲಿನಲ್ಲಿ ಹೆಚ್ಚು ಅದಲ್ಲದ ಪೌರಾಣಿಕ ಪ್ರಸಂಗಗಳಾಗೋದು. ಆದರೆ ಅದರಲ್ಲಿಯೂ ಸಹ ಹೆಚ್ಚಾಗಿ ದಶಾವತಾರ, ಅದೇ ರೀತಿಯಾಗಿ ತ್ರಿಜನ್ಮ ಮೋಕ್ಷ ಮತ್ತು ಕಲ್ಯಾಣಗಳು ಇದು ಹೆಚ್ಚಾಗಿ ನಡೀತದೆ.
ಎಂಟುನೂರ ನಲವತ್ನಾಲ್ಕು ಹೊಸ ಆಟ ಬುಕ್ಕಿಂಗ್ ಆಗಿದೆ.
ಹೊಸ ಆಟ ಬುಕ್ಕಿಂಗ್ ಆಗಿದೆ. ಎಂಟು ನಲವತ್ತಾರು ನಾಲ್ಕರಲ್ಲಿ ತತ್ಕಾಲ ಆಟವೂ ಸೇರಿದೆ. ಹಾಗಾದರೆ ಕೆಲವು ನಾವು ತತ್ಕಾಲಿಗಾಗಿ ಯಾವ ಕೊಡೋದಾದರೂ ಸಹ ಅವರು ಬುಕ್ಕಿಂಗ್ ಮಾಡಿ ಬುಕ್ಕಿನ ಬುಕ್ಕಿಂಗ್ ನಂಬರ್ ಕೊಡಬೇಕೆನ್ನುವಂಥ ನಿಯಮ ಮಾಡಿದ್ರಿಂದ ನಾನ್ನೂರ ಐವತ್ತು ಆಟಗಳನ್ನು ಬಿಟ್ಟರೆ ಉಳಿದ ಎಂಟುನೂರ ನಲವತ್ತ್ನಾಲ್ಕು ಆಟಗಳನ್ನು ನಾವು ತಗೊಂಡಿದ್ದೇವೆ ಅಂತ ತಗೊಂಡ್ರು ಸಹ ನಮ್ಮ ಈ ವರ್ಷ ಐನೂರ ಹದಿನಾಲ್ಕು ಆಟಗಳನ್ನು ನಾವು ಹಂಚಿದ್ದೇವೆ.
ಜಾಸ್ತಿ ಸಿಕ್ಕಲ್ಲ.
ಇದಲ್ಲದೆ ಕಾಯಂ ಅಲ್ಲದೆ ಐನೂರ ಹದಿನಾಲ್ಕು ಆಟಗಳನ್ನು ಹಂಚಿದ್ದೇವೆ. ಅದರಲ್ಲಿ ಎಂಟುನೂರ ನಲವತ್ತ್ನಾಲ್ಕು ನಾವು ಕಳೆದರೂ ಸಹ ಮತ್ತು ಪುನಃ ಮುನ್ನೂರ ಮೂವತ್ತು ಆಟ ಬಾಕಿಯಾಗಿದೆ. ಈ ವರ್ಷದ ಆಟದಲ್ಲೇ ಬಾಕಿಯಾಗಿದೆ ಕೊಡುವಂಥದ್ದು.
ಈಗ ಏಳು ಮೇಳಗಳಲ್ಲಿ ಆರು ಮೇಳದ ಕಲಾವಿದರನ್ನೇ ಹೊಂದಾಣಿಕೆ ಮಾಡ್ತೀರಾ ಅಥವಾ ಹೊಸ ಕಲಾವಿದರನ್ನು ಸೇರಿಸ್ತೀರಾ?
ನಾವು ಯಾವತ್ತೂ ಸಹ ಕಟೀಲು ಮೇಳ ಹೊಸ ಕಲಾವಿದರನ್ನು ತರಲಿಕ್ಕೆ ಉತ್ಸುಕವಾಗಿ ಇರುವಂಥದ್ದು. ನಮ್ಮ ಕಟೀಲಲ್ಲಿ ಬಂದರೆ ಯಾವುದನ್ನು ಬೇಡ ಅಂತ ಹೇಳೋದಿಲ್ಲ. ಕೆಲವು ಆಯಕಟ್ಟಿನ ವೇಷಗಳಿಗೆ ಹೊರಗಿಂದ ತರಬೇಕಾದಂತಹ ಅನಿವಾರ್ಯತೆ ಇರ್ತದೆ. ಮತ್ತು ಕಲಾವಿದರ ಲಭ್ಯತೆಯ ಮೇಲೆ, ಯಾಕೆಂದರೆ ಯಕ್ಷಗಾನದ ಮೇಳದಲ್ಲಿರತಕ್ಕಂತಹ ಕಲಾವಿದರಲ್ಲಿ ಹೆಚ್ಚಿನವರು ಅದು ಒಳ್ಳೆಯ ಕಲಾವಿದ ಅಂತ ಆಗಬೇಕಾದ್ರೆ ಬುದ್ಧಿವಂತ ಆಗಿರಬೇಕು. ಬುದ್ಧಿವಂತ ಕಲಾವಿದನಿಗೆ ಒಂದಷ್ಟು ಈಗ ಕೆಲಸದ ಅವಕಾಶಗಳಿರುವುದರಿಂದ ನಮ್ಮ ಊರಲ್ಲೇ ಇದ್ದರೆ ಹವ್ಯಾಸ ಅಂತ ಮೇಳಕ್ಕೆ ಬರ್ತಾರೆ, ಬೇರೆ ಕಡೆಯಲ್ಲಿ ಇದ್ದರೆ ಬರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೆಚ್ಚು ಆಯಕಟ್ಟಿನ ಜನಕ್ಕೆ ಸಿಗ್ತಾರೆ ಎನ್ನುವಂಥ ಸಿಗ್ತಾರೆ ಎನ್ನುವಂತಹ ವಿಶ್ವಾಸ ಇಲ್ಲ. ಸಿಕ್ಕಿದರೆ ತಗೊಳ್ತೇವೆ, ಮತ್ತು ಇಲ್ಲದೆ ನಮ್ಮ ಮೇಳದಲ್ಲೇ ನಾವು ಇಡೀ ರಾತ್ರಿ ಯಕ್ಷಗಾನ ಇದ್ದದ್ರಿಂದ, ಅದು ಇದ್ದದ್ದು ಈಗ ಕಾಲಮಿತಿಗೆ ಬಂದದ್ರಿಂದ ಕಲಾವಿದರಿದ್ದಾರೆ, ಅದನ್ನು ಹೊಂದಾಣಿಕೆ ಮಾಡ್ಬೋದು. ಆಯಕಟ್ಟಿನ ಕ ಇದಕ್ಕೆ ನಮ್ಮ ಸಂಚಾಲಕರು ಈಗಾಗಲೇ ಅದಕ್ಕೆ ಮುಂದುವರೆದಿದ್ದಾರೆ, ಇನ್ನೂ ಮುಂದುವರಿಸಿ ಹುಡುಕ್ತೇವೆ. ಇಲ್ಲದವರು ಅಂತ ಅರ್ಥ ಅಲ್ಲ, ಯಕ್ಷಗಾನದಲ್ಲಿ ಅದು ವಾಡಿಕೆ ಬರೋ ಶಬ್ದ. ಯಾರು ಅದನ್ನೇ ವೃತ್ತಿ ಅಂತ ತಗೊಳ್ಳಿಲ್ವ ಅಂಥವರೆಲ್ಲ ಹವ್ಯಾಸ ಅಂತ ಹೇಳೋದು. ಹವ್ಯಾಸದಲ್ಲಿ ಪ್ರಬುದ್ಧ ಕಲಾವಿದರಿದ್ದಾರೆ. ಈಗಾಗಲೇ ನಮ್ಮ ಮೇಳದಲ್ಲಿ ತುಂಬ ಜನ ಇದ್ದಾರೆ, ಡಾಕ್ಟರೇಟ್ ಪದವೀಧರರು ಸಹ ನಮ್ಮಲ್ಲಿದ್ದಾರೆ. ಅವರೆಲ್ಲ ಹವ್ಯಾಸಿಗಿಂತ ಕಲ್ಪನೆಯಲ್ಲಿರುವವರು ಮೇಳಕ್ಕೆ ಬಂದು ನಮ್ಮ ಆಟವನ್ನು ಚಂದ ಕಾಣಿಸಿಕೊಡ್ತಾರೆ. ಅಂಥವರನ್ನು ಹುಡುಕೋದಕ್ಕಂತಹ ಕಾರ್ಯ ಕೆಲಸ ಮುಂದುವರಿತದೆ ಇನ್ನೂ ಸಹ.
ವ್ಯವಸ್ಥೆಯನ್ನು ವ್ಯತ್ಯಾಸ ಮಾಡಲಿಕ್ಕೆ ಕಾನೂನಿನ ತೊಡಕು, ನಮಗೇನು ಇಡೀ ರಾತ್ರಿ ಆಟ ಆಗಬಾರ್ದು ಅಂತ ಇಲ್ಲ, ಕಾನೂನಿನ ತೊಡಕಿದ್ದರಿಂದ ಅದು ಕಾಲಮಿತಿಗೆ ಸೀಮಿತವಾಗಿ ಉಳಿದದ್ದು. ಹಾಗಾಗಿ ಅದು ಸುಪ್ರೀಂ ಕೋರ್ಟ್ನ ಆದೇಶ. ಸುಪ್ರೀಂ ಕೋರ್ಟ್ನ ಆದೇಶ ಹೇಳಿದರೆ ಅದೊಂದು ಕಾನೂನು ಅಂತ ನಮ್ಮ ಭಾರತೀಯ ಪರಿಕಲ್ಪನೆಯಲ್ಲಿ ಇರತಕ್ಕಂಥದ್ದು. ಸುಪ್ರೀಂ ಕೋರ್ಟ್ is ಲಾ ಅಂತ. ಹಾಗಿರುವಾಗ ಆ ಆದೇಶವನ್ನು ಸುಪ್ರೀಂ ಕೋರ್ಟೇ ಪರಿಗಣಿಸಬೇಕು ವಿನಃ ಬೇರೆ ಯಾರಿಗೂ ಅದನ್ನು ವ್ಯತ್ಯಾಸ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಹಾಗಾಗಿ ಅಂಥದ್ದೇನಾದರೂ ವ್ಯತ್ಯಾಸ ಆದರೆ ನಮಗೆ ಲಾಭ ಉಂಟು. ಅಂತಹ ವ್ಯವಸ್ಥೆಗಾಗಿ ನಾವು ಹೆಚ್ಚು ಮುಂದುವರಿತೇವೆ. ಆಗದೇ ಇರುವುದನ್ನು ಮಾತ್ರ ದೇವಸ್ಥಾನದಿಂದ ಮಾಡಲಿಕ್ಕಂತಹ ಕ್ರಮಕ್ಕೆ ನಾವು ಮುಂದುವರಿತೇವೆ. ಆದರೆ ಇಷ್ಟರವರೆಗೆ ದೇವರು ನಡೆಸಿ ಯಾವುದೇ ಮೇಳ ಆರಂಭ ಆಗುವಾಗಲೂ ದೇವಸ್ಥಾನಕ್ಕೆ ಯಾವುದೇ ಖರ್ಚು ವೆಚ್ಚಗಳು ಬರಲಿಲ್ಲ, ಬರದೇ ಅದು ನಡೆದಿದೆ. ಈ ವರ್ಷವೂ ಹಾಗೇ ಆಗ್ತದೆ ಎನ್ನುವಂತಹ ವಿಶ್ವಾಸ ಇದೆ ನಮಗೆ. ಆ ಏಳನೇ ಮೇಳ ಆದರೆ ತೊಟ್ಟಿಲು ನಾನು ಮಾಡ್ತೇನೆ ಅಂತ ನಮಗೆ ಮೊದಲೇ ಏಳನೇ ಮೇಳ ಆಗೋದಕ್ಕಿಂತ ಮೊದಲೇ ಹೇಳಿದ್ದಾರೆ.
ಹೌದು.
ಅದು ನಿರ್ಣಯ ಆಗೋದು ಎರಡು ಮೂರು ವರ್ಷಗಳ ಮುಂದೆ ನಮ್ಗೆ ತಿಳಿಸಿದ್ದಾರೆ. ಹಾಗೆಯೇ ದೇವರ ಪೆಟ್ಟಿಗೆ ನನ್ನ ನನ್ನ ಲೆಕ್ಕದಲ್ಲಿ ಅಂತ ಹೇಳುವವರು ಇದ್ದಾರೆ. ಹಾಗೆ ಈಗ ನಾವು ಏಳನೇ ಮೇಳ ಆಗ್ತದೆ ಅಂತ ಅನೌನ್ಸ್ ಮಾಡಿದ ಕೂಡಲೇ ಕೆಲವು ಭಕ್ತಾದಿಗಳು ಅವರೇ ಸ್ವಂತ ಆಸಕ್ತಿಯಿಂದ ಮೇಳಕ್ಕೆ ಏನಾದರೂ ಕೊಡಬೇಕು, ಒಂದು ಯಾವುದಾದ್ರೂ ನನಗೆ ರಿಸರ್ವ್ ಇಡಿ ಅಂತ ಹೇಳುವಂತಹ ಭಕ್ತಾದಿಗಳು ಈ ಹಿಂದೆಯೂ ಬಂದಿದ್ದಾರೆ, ಮುಂದೆಯೂ ಬರ್ತಾರೆ ಅನ್ನುವಂತಹ ವಿಶ್ವಾಸ
ಮತ್ತೆ ದೇವರಿಗೆ ಕಿರೀಟ ಇದೆಯಲ್ಲ ಬಂಗಾರದ್ದು.
ಈಗಾಗಲೇ ಉಂಟು ನಮ್ಮಲ್ಲಿ. ನಮ್ಮಲ್ಲಿ ಈಗಾಗಲೇ ಚಿನ್ನದ ಕಿರೀಟಗಳು ಉಂಟು. ಆಮೇಲೆ ಹೋದ ವರ್ಷ ಒಂದೇ ವರ್ಷದಲ್ಲಿ ಎರಡು ಬೆಳ್ಳಿ ಕಿರೀಟ ನಮಗೆ ಹರಕೆ ಬಂದಿದೆ. ಹಾಗಾಗಿ ಈಗ ಮೇಳಕ್ಕೆ ಕೊಡಬೇಕು ಏನಾದರೂ ಉಂಟು ಅಂತ ಕೇಳಿದರೆ ಕೊಡಲಿಕ್ಕೆ ನಮ್ಗೆ ಏನು ಕೊಡಿಸೋದು ಅಂತ ನಮ್ಗೆ ಗೊತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಈಗ ಈ ಮೇಳದಲ್ಲೆಲ್ಲ ಐಟಮ್ಗಳು ಹಾಗೆ ಆಗಿದೆ.
ಜೈನ.
ಹಾಗಾಗಿ ಏಳನೇ ಮೇಳ ಮಾಡೋದಾದರೆ ಅವರಿಗೊಂದು ಕೊಡಲಿಕ್ಕೆ ಅವಕಾಶ, ಇನ್ನೊಂದು ಏನಾದರೂ ಕೊಡ್ಬೋದಲ್ಲ ಅಂತ. ಇಲ್ಲದೆ ಕೊಡಿ ಬೇಡ ಮಾರ್ರೆ, ನಮ್ಮ ಮೇಳದಲ್ಲಿ ಉಂಟು ಎಂತ ಕೊಡೋದು ಅಂತ ಕೇಳುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಈಗ.
ಚಿನ್ನದ ಕಿರೀಟ ಉಂಟಾ?
ಎಳೆಯುವಂಥದ್ದು ಮಾಮೂಲು, ಎಲ್ಲ ಕಡೆಯಲ್ಲಿ ಇರುವಂಥದ್ದೇ. ಹಾಗಾಗಿ ಒಂದು ಇಬ್ಬರು ಹೋಗ್ಬೋದು, ನಾಲ್ಕು ಜನ ಬರ್ಬೋದು. ಒಟ್ಟು ಕಲಾವಿದರನ್ನು ಸಿದ್ಧತೆ ಪುನಃ ನಾವು ನಾವು ತಗೊಳ್ಳುವಂತಹ ಒಂದು ಆಸೆಯಲ್ಲಿದ್ದೇವೆ ಬರುವವರಿದ್ದರೆ.
ಹೌದು.
ಹಾಗೆ ಬೇಡ ಮೇಳದವರು ಇರ್ತಾರೆ. ಹಾಗಾಗಿ ಅದನ್ನು ಪೂರ್ಣವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಮೇ ಹೊರಡೋ ದಿವಸ ಅದನ್ನು ನಿಮಗೆ ತಿಳಿಸ್ತೇವೆ ಅಂತ ನಾನು ಹೇಳುವುದಿಲ್ಲ.
ಅರ್ಧ ಗಂಟೆ ಗಂಟೆ ಉಂಟು.
ಯಾಕೆ ಹೇಳಿದರೆ ನಾವು ನಾ ಒಂದನೇ ಮೇಳದಿಂದ ಎರಡನೇ ಮೇಳಕ್ಕೆ ಒತ್ತಡ ಕಡಿಮೆ ಆಗಬೇಕು ಅಂತಲೇ ಮಾಡಿದ್ದು, ಎರಡರಿಂದ ಮೂರನೇ ಮೇಳ ಆಗುವಾಗಲೂ ಅದಕ್ಕೆ ಮಾಡಿದ್ದು.
ಒತ್ತಡ ಕಮ್ಮಿ
ಒತ್ತಡ ಕಮ್ಮಿ ಮಾಡೋದಲ್ಲ, ಒತ್ತಡವನ್ನು ನಿಭಾಯಿಸುವುದು ಒಂದಷ್ಟೇ. ಅದಕ್ಕಿಂತ ಹೆಚ್ಚು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಒತ್ತಡ ಜಾಸ್ತಿ ಆಗುವುದು.
ಯಾಕೆ ಹೇಳಿದರೆ ಎಂಟುನೂರ ನಾಲ್ಕು ಆಟ ಈಗಾಗಲೇ ಬಂದಿದೆ ಹೇಳಿದರೆ ಅದನ್ನೇ ನಾವು ಪೂರ್ಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಂಟುನೂರ ನಲವತ್ನಾಲ್ಕು ಆಟವನ್ನೇ ಏಳನೇ ಮೇಳದಲ್ಲಿ ಪೂರ್ಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ಬರುವ ವರ್ಷ ಬುಕ್ ಆದರೂ ಸಹ ಆ ರೇಂಜಲ್ಲಿ ಹೋದರೆ ಸಹ ನಮಗೇನು ಪೂರ್ಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮುನ್ನೂರ ಮೂವತ್ತು ಆಟ ಉಂಟು ಬಾಕಿ ನಮಗೆ. ನಾವು ಈ ವರ್ಷ ನಾವು ಕೊಡಲಿಕ್ಕಾಗೋದು ನೂರ ಎಂಬತ್ತು ಎಂಬತ್ತೈದು ಆಟ ಮಾತ್ರ, ಅಲ್ಲೇ ಸಾಕಾಗ್ತದೆ. ಹಾಗಾಗಿ ಒತ್ತಡಕ್ಕೆ ಒಂದು ಸ್ವಲ್ಪ ನಾವು ಕಡಿಮೆ ಮಾಡಿಕೊಳ್ಳುವ ಅಂತ ಅಷ್ಟಕ್ಕೆ ಮಾತ್ರ ಮಾಡಿದ್ದೇವೆ.
ಇಪ್ಪತ್ತೊಂದರಲ್ಲಿ ನಾಲ್ನೂರ ಒಂದು ಆಟ ಬುಕ್ಕಾಗಿದೆ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರುನೂರ ಮೂವತ್ತು, ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಏಳ್ನೂರ ಅರವತ್ತಾರು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಎಂಟುನೂರ ನಾಲ್ಕು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟುನೂರ ನಲವತ್ತ್ನಾಲ್ಕು ಏರ್ತಾ ಉಂಟು.
ಇದೇ ಇದೇ ಯಕ್ಷಗಾನ.
ಕೊರೋನಾ ವರ್ಷದಲ್ಲಿ ಮಾತ್ರ ಕಮ್ಮಿ ಆಗ್ತದೆ.
ಹೌದು, ಕೊರೋನಾದಲ್ಲಿ ನಮಗೆ ಅದೊಂದು ದೊಡ್ಡ ಪೆಟ್ಟಾಗಿದೆ. ಕೊರೋನಾದಲ್ಲಿ ಆಟಗಳು ಬಾಕಿಯಾಗಿದೆ ನಮಗೆ.
ಹೌದು.
ಅಷ್ಟು ಆಟ ಭಕ್ತಾದಿಗಳಿಗೆ ಸಿಗಲಿಲ್ಲ. ಬರುವಾಗ ಪುನಃ ಆಟ ಕಡಿಮೆ ಆಗ್ತದೆ. ನಮ್ಮಲ್ಲಿ ಕಾರ್ತಿಕ ಬಹುಳ ಪಂಚಮಿ ದಿವಸ ದೀಪೋತ್ಸವ ಬರುವುದು, ಆಮೇಲೆ ದಿವಸ ಬರುವಾಗ ಡಿಸೆಂಬರ್ ಹತ್ತು ಹನ್ನೆರಡು ಹೋಗ್ತದೆ.
ಈ ವರ್ಷ ಬರುವುದಿಲ್ವಾ?
ಈ ಅಲ್ಲ, ಬರುವ ವರ್ಷ ಬರ್ಬೋದು, ಈ ವರ್ಷ ಇಲ್ಲ.
ಈ ವರ್ಷ
ಅದೊಂದು ನಾಲ್ಕು ವರ್ಷಕ್ಕೊಮ್ಮೆ ಬರುವುದು ಸಾಧಾರಣ. ಇದು ಮೂರನೇ ವರ್ಷ ಈ ವರ್ಷ. ಹಾಗಾಗಿ ಅದು ಒಂದು ಸಂಕ್ರಾಂತಿಯಿಂದ ಒಂದು ಸಂಕ್ರಾಂತಿ ಮಧ್ಯೆ ಎರಡು ಅಮಾವಾಸ್ಯೆ ಬಂದರೆ ಅಧಿಕ ಮಾಸ ಅಂತ ಕಲ್ಪನೆ, ಹಾಗೆ ಬರಬೇಕು.
ಮೂರು ನಾಲ್ಕು ಆಟ ಜಾಸ್ತಿ
ಹಾಗೆ ಈ ವರ್ಷ ಬರಲಿಲ್ಲ.
ಬಾಕಿ
ಹಾಗಾಗಿ ಈ ವರ್ಷ ಬೇಗ ನವೆಂಬರ್ ಹದಿನಾರಕ್ಕೆ ಆಯಿತು.
ಅಲ್ಲ, ಒಟ್ಟು ಟೋಟಲ್ ಹತ್ತು ಹತ್ತು ದಿವಸ ಜಾಸ್ತಿ ಸಿಗ್ತದೆ
ಉಂಟು,
ಕಲಾವಿದರಿಗೆ ಸಂಬಳ, ಅದು ರಜೆ ಸಂಬಳ ಅದೆಲ್ಲ ಮಾಮೂಲಿಯ ಮುಂದುವರಿತದ
ಅದು ಮುಂದುವರಿತು.
ಈ ವರ್ಷ ಮುಂದುವರಿತದೆ.
ಇದು ಯಕ್ಷಗಾನ ಮೇಳ ಕ್ಷೇತ್ರದ ಪ್ರಚಾರಕ್ಕೆ ಅದು.
ಹಾಂ,
ಅದು ಕ್ಷೇತ್ರ ಕರಾವಳಿಯಲ್ಲಿ ಹೇಗೂ ಪ್ರಸಿದ್ಧಿ ಉಂಟು. ಅದು ಆಚೆ ಈಗ ಘಟ್ಟದ ಜನ ಜಾಸ್ತಿ, ಬ್ರಹ್ಮಕಲಶ ಜಾಸ್ತಿ ಬರ್ತಿದ್ದಾರೆ. ಹಾಗೆ ಬೆಂಗಳೂರು, ಮೈಸೂರು, ಹಾಸನ ಹಾಗೆಲ್ಲ ಮೇಳ ಬರ್ತದೆ.
ಹೋದ ಹೋದ ವರ್ಷ ನಾವು ಮೂರು ಯಕ್ಷಗಾನಗಳನ್ನು ಬೆಂಗಳೂರಿನಲ್ಲಿ ಮಾಡಿದೆವು.
ಮೇಳ.
ಒಂದು ಮೇಳದ್ದು ನಿರಂತರವಾಗಿ ನಮಗೆ ಆಟ ಸಿಗಬೇಕು. ನಾವು ಬರೀ ಒಂದು ಆಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗುವಂಥದ್ದು ಅವರಿಗೂ ವೆಚ್ಚದಾಯಕ, ಅದಕ್ಕಿಂತ ಹೆಚ್ಚು ಅದು ಇಂಪ್ರಾಕ್ಟಿಕಲ್. ಯಾಕೆ ಹೇಳಿದರೆ ಇಲ್ಲಿಂದ ಬೆಂಗಳೂರಿಗೆ ಹೋಗಲಿಕ್ಕೆ ಒಂದು ಕನಿಷ್ಠ ಕನಿಷ್ಠ ಒಂದು ಏಳು ಗಂಟೆ ಬೇಕು.
ಆರು ಏಳು ಗಂಟೆ ಬೇಕು.
ಹಾಗಾಗಿ ನಾವೇನು ಮಾಡ್ತೇವೆ, ಅದನ್ನು ಸ್ವಲ್ಪ ವ್ಯವಸ್ಥೆ ಮಾಡಿ ಇಲ್ಲಿಂದ ನೆಲ್ಯಾಡಿವರೆಗೆ, ಗುಂಡಿಯವರೆಗೆ ಸಿಗುವಂಥ ಆಟವನ್ನು ಸೆಟ್ ಮಾಡಿ ಅಲ್ಲಿಂದ ಮುಂದೆ ಹೋಗುವಂಥ ವ್ಯವಸ್ಥೆ ಮಾಡ್ತೇವೆ. ಒಂದು ದಿವಸಕ್ಕೊಂದರೆ ಕಲಾವಿದರಿಗೆ ಪಾತ್ರ ಮಾಡಲಿಕ್ಕೂ ಕಷ್ಟ, ಯಾಕೆಂದರೆ ಅವರು ಸುಸ್ತಾಗಿರ್ತದೆ. ಹಾಗೆ ಎರಡು ಮೂರು ದಿವಸ ಆದರೆ ಅವರು ಸುಧಾರಿಸ್ಕೊಳ್ತಾರೆ. ಹಾಗೆ ಈ ವರ್ಷವೂ ನಮಗೆ ಅದಕ್ಕೆ ಬೇಡಿಕೆ ಬಂದಿತ್ತು. ಒಂದು ಎರಡಕ್ಕೆ ಆಟಕ್ಕೆ ಹೋಗುವುದಿಲ್ಲ, ಒಂದು ಮೂರ್ನಾಟ ಆಟ ಸಿಗಲಿ ಅನ್ನುವಂಥ ದೃಷ್ಟಿಗೋಸ್ಕರ ನಾವು ಈ ವರ್ಷ ಹೋಗದೆ ಉಟ್ಕೊಂಡಿದ್ದೇವೆ. ಹಾಗೆ ಸಿಕ್ಕಿದರೆ ನಾವು ಬೇರೆ ಜಿಲ್ಲೆಗೂ ಹೋಗಲಿಕ್ಕೆ ಸಿದ್ಧರಿದ್ದೇವೆ.
ಹೊರ ಜಿಲ್ಲೆಗೆ ಸಹ,
ಅದು ಕ್ಷೇತ್ರದ
ಆದರೆ ಅದು ಅಲ್ಲಿ ಅವರು
ಹೊರ ಜಿಲ್ಲೆ
ಪ್ರಚಾರಕ್ಕಾಗಿ ಮಾಡುದು. ಅದು. ಬೆಂಗಳೂರಿಂದ ತುಂಬ ಜನ ಬರ್ತಾರೆ.
ಅಲ್ಲ, ಬೆಂಗಳೂರಿನವರ ಆಟ ಇಲ್ಲಿ ಕಟೀಲಲ್ಲಿ ತುಂಬ ಆಯ್ತಲ್ಲ.
ನೋಡಿ, ಧರ್ಮ ಪ್ರಚಾರ ಒಂದು, ರಾಮಾದಿವತ್ ಪ್ರವರ್ತಿತವ್ಯಂ ನ ರಾವಣಾದಿವತ್ ಅಂತ. ರಾಮನ ಹಾಗೆ ವ್ಯವಹರಿಸಬೇಕು, ರಾವಣ ಹಾಗೆ ವ್ಯವಹರಿಸಬಾರದು ಎನ್ನುವಂತಹ ದೃಷ್ಟಿಗೋಸ್ಕರವೇ ಯಕ್ಷಗಾನ ಇತ್ಯಾದಿ ಕಲಾ ಪ್ರಕಾರಗಳು ಇರುವಂಥದ್ದು. ಒಂದು ಧರ್ಮ ಪ್ರಚಾರ, ಎರಡನೇದು ಕ್ಷೇತ್ರದ ಪ್ರಚಾರ, ಎರಡೂ ಅದರಲ್ಲಿ ಆಗ್ತದೆ.
ಅಲ್ಲ, ಬೆಂಗಳೂರು ಮೈಸೂರಿನವರಷ್ಟೇ.
ಹಾಗಾಗಿ ಹೋಗಬೇಕೆನ್ನೋ ದೃಷ್ಟಿಗೋಸ್ಕರ ಒಂದೇ ಆಟಕ್ಕೋಸ್ಕರ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಕ್ಷೇತ್ರದ ಪ್ರಚಾರ ಆಗ್ತದೆ.
ಪ್ರಚಾರ ಆಗ್ತದೆ, ಹೋಗ್ಲಿಕ್ಕೆ ಏಳು ಗಂಟೆ, ಬರಲಿಕ್ಕೆ ಏಳು ಗಂಟೆ ಬೇಕು.
ಬಸ್ಸಿಗೆ ಪರ್ಮಿಟ್
ಅಲ್ಲ, ಒಂದು ಐದಾರು ಆಳ ಆಟ ಸಿಕ್ಕಿದ್ರಲ್ಲಿ ಅಡ್ಜಸ್ಟ್ ಆಗ್ತದೆ.
ಅಲ್ಲ, ಬೆಂಗಳೂರು
ಹಾಂ, ಆಗ್ತದೆ.
ವಾಣಿಜ್ಯ.
ಮೈಸೂರು.
ಅಲ್ಲಲ್ಲಿ ಸಿಕ್ಕಿದರೆ ಒಳ್ಳೆಯದು.
ನೋಡಿ, ನಮ್ಮ ಬಸ್ಸಲ್ಲೇ ಹೋಗ್ಲಿಕ್ಕೆ ಪರ್ಮಿಷನ್ ಇರುವುದಿಲ್ಲ.
ಪರ್ಮಿಟ್.
ಹಾಗಾಗಿ ಪರ್ಮಿಟೆಡ್ ಬಸ್ಸನ್ನು ನಾವು ಮಾಡಬೇಕು. ಆಗ ಭಕ್ತ ಭಕ್ತಾದಿಗಳಿಗೆ ಹೊರೆ ಆಗ್ತದೆ, ಸಿಕ್ಕಾಪಟ್ಟೆ ಹೊರೆ ಆಗ್ತದೆ. ಯಾಕಂದರೆ ಅವರು ನಮ್ಮ ಈ ರೇಟಲ್ಲಿ ಬರುವುದಿಲ್ಲ. ನಾವು ಬೇರೆ ಬಸ್ ಮಾಡಿದರೆ ಅವರಿಗೆ ಒಂದು ಇಲ್ಲಿಂದ ಬೆಂಗಳೂರು ಹೋದರೆ ಮೂವತ್ತು ಸಾವಿರ ಹೇಳ್ತಾರೆ, ಮೂವತ್ತು ನಲ್ವತ್ತು ಸಾವಿರ ಖರ್ಚಿರ್ತದೆ. ಒಬ್ಬನ ತಲೆಗೆ ಹಾಕುವಂಥದ್ದು ಸರಿಯಾದದ್ದಲ್ಲ. ಹಾಗಾಗಿ ಒಂದು ಎರಡು ಮೂರು ದಿವಸ ನಾಲ್ಕು ದಿವಸದ ಆಟ ಸಿಕ್ಕಿದರೆ ಅವನೇ ಅದನ್ನು ಸುಧಾರಿಸಿಕೊಂಡು ನಮಗೆ ಹೋಗ್ಲಿಕ್ಕೆ ಆಗ್ತದೆ. ಆಗ ಭಕ್ತಾದಿಗಳಿಗೆ ಹೊರೆ ಕಡಿಮೆ ಆಗ್ತದೆ. ಬೆಂಗಳೂರಲ್ಲಿ ಒಬ್ಬರು ಕೇಳಿದರು, ನಮಗೆ ಬೆಂಗಳೂರಲ್ಲಿ ನಮ್ಮ ಜಾಗದಲ್ಲೇ ಆಟ ಆಗಬೇಕು ಅಂತ.
ಬೆಂಗಳೂರಿನಲ್ಲಿ ನನ್ನ ಹತ್ರ
ಎರಡು ಎನ್ಕ್ವೈರಿ ಬಂದಿತ್ತು, ಹೆಚ್ಚು ಜನ ಬರುವುದಿಲ್ಲ ಅಂತ ಹೇಳಿದ್ರು.
ಹಾಂ, ಆಗ ಬರುವ ವರ್ಷಕ್ಕೆ ದೇವರು ನಡೆಸಿದರೆ ಅದು ವ್ಯವಸ್ಥೆಯನ್ನು ಮಾಡ್ಬೋದು. ಹಾಗೆ ಹೋದ ಒಮ್ಮೆ ಹೋದ ವರ್ಷ ಹೋಗಿತ್ತು, ಮೂರು ಆಟ ಒಟ್ಟಿಗೆ ಮಾಡಿದ್ದೆವು. ಆವಾಗೇನು ಮಾಡಿದೆ ನಾವು, ನೆಲ್ಲಿಯಾಡಿಯಲ್ಲಿ ಆಟ ಇಟ್ಟು ನೆಲ್ಯಾಡಿ ಹೋಗುವಾಗ ನಿಮಗೆ ಒಂದು ಒಂದೂವರೆ ಗಂಟೆ ಅದರಲ್ಲಿ ಉಳಿತದೆ. ಪುನಃ ಪುನಃ ವಾಪಸ್ ಬರುವಾಗಲೂ ನೆಲ್ಯಾಡಿಯಲ್ಲಿ ಆಟ ಸಿಕ್ಕಿ ವ್ಯವಸ್ಥೆ ಮಾಡಿದ್ವಿ. ಆಗ ಸೆಟ್ ಆಯಿತು, ಅದು ಅಡ್ಜಸ್ಟ್ ಆಗ್ತದೆ.
ಅಡ್ಜಸ್ಟ್ ಆಗ್ತದೆ.
ಹಾಗೆಲ್ಲ ನಾವು ರೂಟ್ ಮಾಡ್ಕೊಂಡು ಮಾಡಬೇಕು, ಅದು ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. ಹವ್ಯಾಸಿ ಕಲಾವಿದರು ಬ್ಯಾಂಕಲ್ಲಿ ಕೆಲಸ ಇದ್ದವರು ಆ ದಿವಸ ರಜೆ ಹಾಕ್ತಾರೆ. ಅದಕ್ಕೆ ಬದಲಿ ವ್ಯವಸ್ಥೆ ಮಾಡಬೇಕು. ತುಂಬ ಕೆಲಸ ಉಂಟು, ನಿಮ್ಗೆ ಅಷ್ಟು ಸುಲಭ ಇಲ್ಲ. ಕಟೀಲು ಮೇಳದಲ್ಲಿ ಎಲ್ಲ ವೃತ್ತಿಪರ ಕಲಾವಿದರಾಗಿ ಇರುವವರು ಇರು ಇಲ್ಲದೇ ಇರುವುದರಿಂದಾಗಿ ಬ್ಯಾಂಕ್ನಲ್ಲಿ ಇದ್ದವರು ಬೆಂಗಳೂರು ಹೇಳಿದರೆ ನಾನು ಬರುವುದಿಲ್ಲ, ನಾಳೆ ರಜೆ ಅಂತ ಹೇಳ್ತಾರೆ. ಹಾಗಿರುವಾಗ ನಾವು ಏನು ಮಾಡಬೇಕು, ಆ ಸಂದರ್ಭಕ್ಕೆ ಬದಲಿ ಕಲಾವಿದರನ್ನು ಕೊಡಬೇಕು. ಇಂಥ ಕಷ್ಟ ಸಂಕಷ್ಟಗಳುಂಟು. ಎಲ್ಲವನ್ನು ಸೆಟ್ ಮಾಡಿಕೊಂಡು ನಾವು ಕೊಂಡೋಗಬೇಕಾದ ಕಾರಣ ಒಂದು ದಿನಕ್ಕೆ ಅಷ್ಟು ಕಷ್ಟ ಇಲ್ಲ, ಅದು ಸುಲಭ ಇಲ್ಲ.
ಬಗ್ಗೆ ತುಳುವಿನ ಪ್ರಸಂಗ ಇದು ಕಾಲ್ಪನಿಕ ಅಲ್ಲ, ಪೌರಾಣಿಕ ಪ್ರಸಂಗಗಳಿಗೆ ಸೀಮಿತಗೊಳಿಸಿ.
ಕಟೀಲು ಮೇಳ ಎನ್ನುವಂಥದ್ದು ಕಟೀಲು ಮೇಳ ಎನ್ನುವಂಥದ್ದು ಸಂಪ್ರದಾಯಬದ್ಧವಾಗಿರತಕ್ಕಂತಹ ಮೇಳ. ಸಾಂಪ್ರದಾಯಿಕವಾಗಿ ಏನು ನಡೀತದೆ ಅದನ್ನು ನಾವು ವ್ಯತ್ಯಾಸ ಮಾಡುವುದಿಲ್ಲ ಇಲ್ಲಿ ಕಟೀಲಿನಲ್ಲಿ. ಕಟೀಲು ಮೇ ಈಗ ನಮ್ಮದು ತುಳುನಾಡಿನ ಯಕ್ಷಗಾನ ಹೌದು ಅಂತಾದರೂ ಸಹ, ತುಳುನಾಡಲ್ಲೇ ಇರುವಂಥದ್ದಾದರೂ ಬಹಳ ಹಿಂದಿನಿಂದಲೂ ತುಳುನಾಡು ತುಳುವಿನಲ್ಲಿ ಪ್ರಸಂಗ ಇರಲಿಲ್ಲ ಶತಕಗಳ ಹಿಂದೆ, ಇತ್ತೀಚೆ ಇತ್ತೀಚೆಗೆ ಆರಂಭ. ಹಾಗೆ ಸಾಂಪ್ರದಾಯಿಕವಾಗಿ ಕನ್ನಡ ಮೇಳವೇ ಇರುವುದರಿಂದ, ನಮ್ಮಲ್ಲಿ ಕನ್ನಡ ಯಕ್ಷಗಾನ ಪ್ರಸಂಗಗಳೇ ಇರುವುದರಿಂದ, ಕನ್ನಡ ಯಕ್ಷಗಾನವೇ ಆಡುವುದರಿಂದ ಆ ಸಂಪ್ರದಾಯವನ್ನು ವ್ಯತ್ಯಾಸ ಮಾಡಲಿಕ್ಕೆ ನಮಗೂ ಹಕ್ಕಿಲ್ಲ, ನಮ್ಮ ಕಾಯ್ದೆಯಲ್ಲೂ ಹಕ್ಕಿಲ್ಲ. ಸೆಕ್ಷನ್ ಇಪ್ ಐವತ್ತೆಂಟು ಅಂತ ಅದರಲ್ಲಿ ಯಾವುದೇ ಸಂಪ್ರದಾಯಗಳನ್ನು ವ್ಯತ್ಯಾಸ ಮಾಡುವ ಅಧಿಕಾರ ನಮಗೂ ಇಲ್ಲ, ಡಿಪಾರ್ಟ್ಮೆಂಟಿಗೂ ಇಲ್ಲ. ಆದ್ದರಿಂದಾಗಿ ನಾವು ಅಂತಹ ಇದಕ್ಕೆ ಸಾಹಸಕ್ಕೆ ಹೋಗಲಿಲ್ಲ. ಮತ್ತು ತುಳು ಕಲಾವಿದರು ಬೇರೆ, ಕನ್ನಡ ಕಲಾವಿದರು ಬೇರೆ. ತುಳು ಇದ್ದವನಿಗೆ ಎಲ್ಲರಿಗೂ ಕನ್ನಡದಲ್ಲಿ ಪಾತ್ರ ಮಾಡಲಿಕ್ಕೆ ಆಗುವುದಿಲ್ಲ, ಕನ್ನಡದಲ್ಲಿ ಇದ್ದವರು ಎಲ್ರಿಗೂ ತುಳು ತುಳುವಲ್ಲಿ ಪಾತ್ರ ಮಾಡಲಿಕ್ಕೆ ಆಗುವುದಿಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಅದರದ್ದೇ ಆದ ಕಲಾವಿದರು ಪ್ರತ್ಯೇಕ ಇರ್ತಾರೆ. ಈ ಕಲಾವಿದರು ಇಟ್ಕೊಂಡು ನಾವು ತುಳು ಆಟ ಮಾಡ್ತೇವೆ ಅಂತ ನಾವು ಧೈರ್ಯ ಹೇಳಲಿಕ್ಕೂ ಆಗುವುದಿಲ್ಲ. ಇದೆಲ್ಲ ಪ್ರಾಕ್ಟಿಕಲ್ ಸಮಸ್ಯೆಗಳು. ಪ್ರಧಾನ ಸಮಸ್ಯೆಗಳು ಸಾಂಪ್ರದಾಯಿಕ ವಿಷಯ.
ಬಗ್ಗೆ ಪೂರ್ಣ ಪ್ರಮಾಣದ ಸಿದ್ಧತೆ ಬಗ್ಗೆ ನಡೆಸಿದ್ದೀವಿ.
ಅದು ಮೇಳ ಮೇಳ ಹೊರಡುವ ಹಿಂದಿನ ದಿವಸ ಬೇಕಿದ್ರೆ ಅದನ್ನು ತಿಳಿಸುವ ನಾವು ಪೂರ್ಣ ಸಿದ್ಧತೆಯನ್ನು ಕೆಲವೆಲ್ಲ ಅದೇ ದಿವಸ ಬರುವುದಿಲ್ಲ ಅಂತ ಗೊತ್ತಾಗ್ತದೆ ನಮಗೆ. ಈ ಸಲ ಬರ್ಪೂಜೆಗೆ ಅಂತ ಅದು ಯಾವಾಗ ಮೇಳ ಹೊರಟ ದಿವಸವೇ ಗೊತ್ತಾಗೋದು. ಆವಾಗ ಇವರು ವ್ಯವಸ್ಥೆ ಮಾಡಲಿಕ್ಕೆ ಹರಸಾಹಸ ಬಿಟ್ಟುಕೊಂಡು ಮಾಡ್ತಕ್ಕ ಈ ಮೇಳದವನ್ನು ಆ ಮೇಳಕ್ಕೆ ಹಾಕೋದು ಇದೆಲ್ಲ ಮಾಡಿ ಯಾವ ಮೇಳಕ್ಕೆ ಯಾರು ಅಂತ ನಿರ್ಣಯ ಆಗುವುದೇ ತಿರುಗಾಟ ದಿವಸ ಸರ್ಕಸ್ ಮಾಡಿಕೊಂಡು ಸೆಟ್ ಮಾಡೋದು.
ಸರ್ಕಸ್ ಮಾಡಬೇಕು.
ಯಾಕಂದರೆ ನಿಮ್ಗೆ ಗೊತ್ತುಂಟು, ಕೊನೆಯ ಗಳಿಗೆಯಲ್ಲಿ ಒಬ್ಬ ಕೈ ಕೊಡ್ತಾನೆ. ನೀವು ಕ್ರಿಕೆಟಲ್ಲಿ ನೋಡಿದ ಹಾಗೆ ರಿಟೈರ್ಮೆಂಟ್ ಘೋಷಣೆ ಮಾಡಲಿಕ್ಕೆ ಯಾರು B C C I permission ಬೇಡ ಅವರಿಗೆ. ಹಾಗೆ ಇಲ್ಲಿ ಸಹ ಮೇಳಕ್ಕೆ ಬರುವುದಿಲ್ಲ ಹೇಳೋದಕ್ಕೆ ಬಿ ಸಿ ಅವರು ನಮ್ಮ ಪರ್ಮಿಷನ್ ಬೇಡ, ಸೇರಲಿಕ್ಕೆ ಮಾತ್ರ ನಮ್ಮ ಪರ್ಮಿಷನ್ ಬೇಕು.
ಫಾರ್ಮ್ ಫಾರ್ಮಲ್ಲಿರುವಾಗಲೇ
ಆದ್ದರಿಂದ ಅದನ್ನು ಕೊನೆ ಗಳಿಗೆವರೆಗೂ ಕೆಲವರು ಗುಟ್ಟಾಗಿರ್ತಾರೆ. ಎಂತ ಮಾಡೋದು? ನಮ್ಮ ಐದನೇ ಮೇಳ ಆರಂಭ ಆಗುವಾಗ ಪ್ರಧಾನ ಭಾಗವತರೇ ಹಿಂದಿನ ದಿವಸ ಹೇಳಿದ್ದು, ನಾನು ಈ ವರ್ಷ ತಿರುಗಾಟಕ್ಕಿಲ್ಲ, ಪ್ರಧಾನ ಭಾಗವತರು.
ಆಯ್ತು.
ರಾತ್ರಿ ನಾವೆಲ್ಲ ಒಟ್ಟು ಸಾಧಾರಣ ಒಂದು ಮೂರು ಗಂಟೆವರೆಗೆ ನಾವು ಕೂತ್ಕೊಂಡಿದ್ದೇವೆ, ಎಂಚಿನ ಮಲ್ಪುನು ಅಂತ. ಇಂತಹ ಸಮಸ್ಯೆಗಳು ಎದುರಾದದ್ದುಂಟು. ನಾವೆಲ್ಲ ಸಲಹೆ ಕೊಡಲಿಕ್ಕೆ ಮಾತ್ರ ಕಷ್ಟ ಅವರಿಗೆ, ಆದರೂ ಅದಕ್ಕೆ ಅಂತ ನಾನು ನೆನಪಿಸಿಕೊಳ್ತೇನೆ, ಆಗ ಕಷ್ಟ ಆಗ್ತದೆ. ಈಗ ಪೂರ್ಣ
ಈ ವರ್ಷದ ಲೆಕ್ಕಕ್ಕೆ ಜಾಸ್ತಿ ಸಿಗ್ತದೆ.
ಯಾವುದು ಹಾಂ ಈ ವರ್ಷ ಲೆಕ್ಕದಲ್ಲಿ ಹತ್ತು ದಿವಸ ಆಟ ಹೆಚ್ಚು ಸಿಗ್ತದೆ, ನೂರ ಎಪ್ಪತ್ತೊಂಬತ್ತರಿಂದ ನೂರ ಎಂಬತ್ತೊಂಬತ್ತರವರೆಗೆ ಸಿಗ್ತದೆ ಸಾಧಾರಣ.